Lakasabha ಚುನಾವಣೆ ಹಿನ್ನೆಲೆಯಲ್ಲಿ ಕೆಆರ್ಪಿ ಪಕ್ಷ ಫುಲ್ ಆಕ್ಟಿವ್ ಆಗ್ತಾ ಇದೆ, ತುಂಬ ಚಟುವಟಿಕೆಗಳಲ್ಲಿ ನಿರತವಾಗ್ತಾ ಇದೆ. ಅದು ವಿವಿಧ ಕ್ಷೇತ್ರಗಳಿಂದ ಫೀಲ್ಡ್ಗಿಳಿಯೋದಕ್ಕೆ ಭರ್ಜರಿ ತಯಾರಿ ಕೂಡ ನಡೀತಾ ಇದೆ ಕೆಆರ್ಪಿ ಪಕ್ಷದ ಕಡೆಯಿಂದ. ಬಳ್ಳಾರಿ, ಕೊಪ್ಪಳ, ರಾಯಚೂರು ಸೇರಿದಂತೆ ಬೇರೆ ಬೇರೆ ಕಡೆಗೆ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಪ್ಲಾನ್ ರೆಡಿ ಆಗ್ತಾ ಇದೆ. ಗಣಿನಾಡು ಬಳ್ಳಾರಿಯ Janardhan Reddy ಪತ್ನಿ ಕೊಪ್ಪಳಕ್ಕೆ ವಲಸೆ ಬರಬಹುದು. ಕೊಪ್ಪಳ lakasabha ಕ್ಷೇತ್ರ ಸಾಮಾನ್ಯ ಕ್ಷೇತ್ರ ಹಿನ್ನೆಲೆಯಲ್ಲಿ ಅವರು ಸ್ಪರ್ಧೆ ಮಾಡುವಂಥ ಸಾಧ್ಯತೆ ಇದೆ. ಅರುಣಾಲಕ್ಷ್ಮಿ ಅವರನ್ನು ನಿಲ್ಲಿಸಿ ಗೆಲ್ಲಿಸಬೇಕು ಅಂತ ಹೇಳಿ Janardhan Reddy ಅವರು ತಂತ್ರಗಾರಿಕೆಯನ್ನು ಹೆಣಿತಾ ಇದ್ದಾರೆ. ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ವೆಂಕಟೇಶ್ ಇದ್ದಾರೆ. ವೆಂಕಟೇಶ್, ಎಷ್ಟು ಕ್ಷೇತ್ರಗಳಿಂದ ತನ್ನ ಕ್ಯಾಂಡಿಡೇಟ್ಗಳನ್ನು ಕಣಕ್ಕಿಳಿಸಬೇಕು ಅಂತ ಹೇಳಿ ಕೆಆರ್ಪಿ ಪ್ಲಾನ್ ಮಾಡಿಕೊಂಡಿದೆ? ಈ ಬಳ್ಳಾರಿ ಸುತ್ತಮುತ್ತ ಮಾತ್ರನಾ ಅಥವಾ ಬೇರೆ ಕಡೆಗೂ ಇರೋ ಚಾನ್ಸಸ್ ಇದೆಯಾ, ಏನು ಕಥೆ ಅಂತ?
ಹೌದು ರಮಾಕಾಂತ್, ಏನು ವಿಧಾನಸಭಾ ಚುನಾವಣೆ ಹೊಸಲಲ್ಲಿ ಇರುವಂತಹ ಸಂದರ್ಭದಲ್ಲೇ ಕೆಆರ್ಪಿಪಿ ಪಕ್ಷ ರಿಜಿಸ್ಟ್ರೇಷನ್ ಆಗುತ್ತೆ. ಸೊ ಕೆಆರ್ಪಿಪಿ ಪಕ್ಷ ವಿಧಾನಸಭಾ ಚುನಾವಣೆಯಲ್ಲಿ ಕೆಲವು ಕಡೆಗಳಲ್ಲಿ ತನ್ನ ಅಭ್ಯರ್ಥಿಗಳನ್ನ ಹಾಕಿದ್ರು ಕೂಡ ಎಲ್ಲೂ ಕೂಡ ಅಭ್ಯರ್ಥಿಗಳು ಗೆಲ್ಲದೆ ಸಂಸ್ಥಾಪಕ ಅಧ್ಯಕ್ಷ Janardhan Reddy ಅವರು ಮಾತ್ರವೇ ಗೆಲ್ತಾರೆ. ಅದಾದ ಬಳಿಕ ಪಕ್ಷವನ್ನ ಬಲವರ್ಧನೆ ಮಾಡ್ಲಿಕ್ಕೆ Janardhan Reddy ಅವರು ಸಾಕಷ್ಟು ತಂತ್ರಗಾರಿಕೆಯನ್ನ ಮಾಡ್ತಾರೆ. ಆದ್ರೆ ಈಗ lakasabha ಚುನಾವಣೆ ಏನಿದೆ ಇದು ಅವರಿಗೆ ಸಮಯಾವಕಾಶವನ್ನು ಸಿಕ್ಕಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಕೆಲವೇ ಕೆಲವು lakasabha ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಬೇಕು ಅನ್ನುವಂತ ಒಂದು ತಂತ್ರಗಾರಿಕೆಯನ್ನ ಈಗ ಕೆಆರ್ಪಿಪಿ ಹೆಣಿತಾ ಇದೆ. ಅದರಲ್ಲೂ ಚಿತ್ರದುರ್ಗ, ಕೊಪ್ಪಳ, ಬಳ್ಳಾರಿ, ರಾಯಚೂರು, ಬಾಗಲಕೋಟೆ ಏನು lakasabha ಕ್ಷೇತ್ರ ಇದೆ, ಇಲ್ಲಿ ತನ್ನ ಅಭ್ಯರ್ಥಿಗಳನ್ನ ಹಾಕ್ಲಿಕ್ಕೆ ಈಗ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಅದರಲ್ಲೂ ಕಳೆದ ವಿಧಾನಸಭಾ ಚುನಾವಣೆ ಬಳ್ಳಾರಿ ನಗರದಿಂದ ಸ್ಪರ್ಧೆ ಮಾಡಿದ್ದಂತ Janardhan Reddy ಅವರ ಪತ್ನಿ ಈ ಬಾರಿ ಕೊಪ್ಪಳ lakasabha ಕ್ಷೇತ್ರದಿಂದ ನಿಲ್ಲಿಸಿ ಗೆಲ್ಲಿಸ್ಕೊಂಡು ಬರ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಬಳ್ಳಾರಿಗೆ Janardhan Reddy ಅವರು ಬರ್ಬೇಕು ಆದ್ರೆ ಸುಪ್ರೀಂ ಕೋರ್ಟ್ ನಿಂದ ಪರವಾನಗಿ ಪಡಿಬೇಕು. ಸೊ ಈ ನಿಟ್ಟಿನಲ್ಲಿ ಕೊಪ್ಪಳದಲ್ಲಿ ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಂಡು ಬರ್ಲಿಕ್ಕೆ ಎಲ್ಲಾ ತಂತ್ರಗಾರಿಕೆಯನ್ನ ಮಾಡ್ಲಿಕ್ಕೆ Janardhan Reddy ಅವರಿಗೆ ಸಾಧ್ಯವಾಗುವ ಹಿನ್ನೆಲೆಯಲ್ಲಿ ಅವರನ್ನ ಕೊಪ್ಪಳಕ್ಕೆ ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಂಡು ಬರ್ಲಿಕ್ಕೆ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ.
Okay
ಅದರ ಜೊತೆಗೆ ರಾಯಚೂರು, ಬಾಗಲಕೋಟೆ, ಚಿತ್ರದುರ್ಗ ಮತ್ತು ಬಳ್ಳಾರಿ lakasabha ಕ್ಷೇತ್ರಗಳಲ್ಲೂ ಕೂಡ ತನ್ನ ಅಭ್ಯರ್ಥಿಗಳನ್ನ ಹಾಕ್ಲಿಕ್ಕೆ ಈಗ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ ರಮಾಕಾಂತ್.
okay, thank you Venkatesh Kulkarni.
ಸಿಎಂ ಸಲಹೆಗಾರರಾದ ಮೇಲೆ BR Patil ಬಹಳ ಚುರುಕಾಗ್ತಾ ಇದ್ದಾರೆ. ಕಲಬುರಗಿಯ ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡಿದ್ದಾರೆ. ರೈತರ ಆತ್ಮಹತ್ಯೆ ಕೇಸ್ಗಳ ನಿರ್ಲಕ್ಷ್ಯಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ವಿರುದ್ಧವಾಗಿ ಸಿಟ್ಟಾಗಿದ್ದಾರೆ ಅವರು. ರೈತರ ವಿಮೆ ಹಣದ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿಯನ್ನು ಕೂಡ ಶಾಸಕರು ಪಡ್ಕೊಂಡಿದ್ದಾರೆ. ಜನರಿಗೆ ಯಾವುದೇ ರೀತಿ ತೊಂದರೆ ಆಗಬಾರದು, ಆ ತರಹ ಕೆಲಸ ತಾವು ಮಾಡಿ. ತೊಂದರೆ ಕೊಟ್ಕೊಂಡು ಯಾಕೆ ಕೆಲಸ ಮಾಡ್ತಿರ್ತಾವು? ಜನಕ್ಕೆ ತೊಂದರೆ ಆಗಬಾರದು. ರೈತರ ಆತ್ಮಹತ್ಯೆ ಕೇಸ್ ನಿರ್ಲಕ್ಷ್ಯ ಮಾಡ್ತಿದ್ದೀರಾ ನೀವು, ಏನು ನಿಮ್ಮ ಕಥೆ? ತರಾಟೆಗೆ ತೆಗೆದುಕೊಂಡಿದ್ದಾರೆ BR ಪಾಟೀಲರು. ಅಧಿಕಾರಿಗಳಿಗೆ ಖಡಕ್ಕಾಗಿ ಎಚ್ಚರಿಕೆ ಕೂಡ ರವಾನಿಸಿದ್ದಾರೆ ಶಾಸಕರು.
ಅವತ್ತು ಏನು ಮಾಡ್ರಿ ಸರ್,
ಊಟ
ಅದಕ್ಕೆ ನಮ್ಗೆ ಗೊತ್ತಾದ ತಕ್ಷಣ ಮಾಡಿ DC madam ಅವ್ರಿಗೆ ಡಿಲೀಟ್ ಮಾಡಿಸಿದ್ವಿ ಸರ್, ಅಬ್ಜೆಕ್ಷನ್ ಹಾಕಿ ಮತ್ತೆ ಬೇರೆ ಪ್ಲಾಟ್ ಮಾಡಿಸಿದ್ವಿ ಸರ್.
ರೈತರ ಆತ್ಮಹತ್ಯೆ ದುಡ್ಡು ಯಾಕೆ ಬರ್ತಾ ಇಲ್ಲ?
ರೈತರ ಆತ್ಮಹತ್ಯೆದು ಏನಿದೆ ಸರ್, ಆ್ಯಕ್ಚುಲಿ ಈಗ
ಎಷ್ಟು ಪೆಂಡಿಂಗ್ ಅವರಿ?
11.
11 ಪೆಂಡಿಂಗ್ ಅವ.
ಸರ್ ನಮ್ಮಲ್ಲಿ ಆಳಂದ ತಾಲೂಕಿನಲ್ಲಿ ಆ್ಯಕ್ಚುಲಿ
ಹಾಂ, ಅಲ್ರಿ, 11 ಪೆಂಡಿಂಗ್ ಅವ.
ಅವ್ರ ಅವ್ರ ಹಿಂದೆ ತೀರ್ಕೊಂಡ್ರ ಮನ್ಯಾನು ಅರ್ಜಿ ಕೊಟ್ಟಿಲ್ಲ, ತೀರ್ಯಾರ.
ಅವೆಲ್ಲ
ಅದು ಏನಿದೆ ಸರ್, ಆ್ಯಕ್ಚುಲಿ ಫಾರ್ಮರ್ ಸೂಸೈಡಲ್ಲಿ ಟೋಟ್ಲಿ 5 ಸರ್ ನಮ್ಮ ಹತ್ರ ರಿಪೋರ್ಟ್ ಆಗಿದ್ದು. ಅದರದ್ದು ಗೈಡ್ಲೈನ್ ಒಂದು ಸ್ವಲ್ಪ ಒಂದು ಸಬ್ಮಿಷನ್ ಸರ್. ಅದರದ್ದು ಗೈಡ್ಲೈನ್ ಹೆಂಗಿದೆ ಅಂದ್ರೆ ಸರ್, 3 months ಒಳಗಡೆ ನಮ್ಮಲ್ಲಿ ಅರ್ಜಿ ಕೊಡ್ಬೇಕು ಸರ್. ರೈತರು ಅವ್ರು ಏನು ಮಾಡ್ತಾರೆ ಸರ್, ಅರ್ಜಿ ಕೊಡ್ಬೇಕು ಸರ್, ಅವ್ರು ಡಾಕ್ಯುಮೆಂಟ್ ಆಮೇಲೆ ಕಲೆಕ್ಟ್ ಆಗಲಿ ಸರ್. ಅವ್ರು ಏನು ಮಾಡ್ತಾರೆ ಸರ್, ಫಾರ್ಮರು ಡಾಕ್ಯುಮೆಂಟ್ ಕಲೆಕ್ಟ್ ಆಗತನ ಅರ್ಜಿ ಕೊಡಲಾಗ್ಯಾರ ಸರ್. ಅದು ಅವೇರ್ನೆಸ್ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್. ಹಿಂಗಾಗಿ ಅದು 6.
ಸಾಲ ಇತ್ತಂತ ಆತ್ಮಹತ್ಯೆ ಮಾಡ್ಕೊಂಡು ಅಂತ ಕಂಪ್ಲೇಂಟ್ ಕೊಡ್ತಾರೆ.
ಹೌದು
ಅದೇ FIR sufficient ಅಲ್ಲ.
ಸರ್, ಅದು ಜೀವ ಹೆಂಗಾಗಿದೆ ಅಂದ್ರೆ ಸರ್, ಅವರು beneficiary should give an application.
ಆಮೇಲೆ post Mortem report.
Yes sir, yes sir.
ಹಾಂ,
ನಾವು ಮ್ಯಾಕ್ಸಿಮಮ್ ಕೇಸ್ ಕನ್ಸಿಡರ್ ಮಾಡಿ ಸರ್, ಅವರು ಅಪ್ಲಿಕೇಶನ್ ಕೊಡದೇ ಇರೋಂಥ.
ಪೆಂಡಿಂಗ್ ಭಾಳ ನೋಡ್ರಿ, 11 11.
ಈಗ ಡೆತ್ ಆಗೋಣ ತಮಗೆ ಫಸ್ಟ್ ಫೋನ್ ಬರ್ತಾವೆ ಸರ್, ಮತ್ತು ತಾವೇ ಅಪ್ಲಿಕೇಶನ್ ಕೊಡಿಸ್ಬೋದು.
ಅಲ್ಲ ಸರ್, ನಿಯಮ ಇದು ಇದಾಗಿರ್ತದೆ.
ಏನು ಸಿಂಪಲ್, ನಿಮಗೂ ಗೊತ್ತಿಲ್ಲ.
ಡೀಟೇಲ್ಸ್ಕೊಳ್ಳಿಕ್ಕೆ ರಾಜಶೇಖರಯ್ಯ ಇದ್ದಾರೆ. ರಾಜಶೇಖರಯ್ಯ, BR ಪಾಟೀಲರು ಚುರುಕಾಗಿದ್ದಾರೆ, ಬಹಳ ತುಂಬ ಓಡಾಡ್ತಾ ಇದ್ದಾರೆ, ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ ಅಂತ ಕೇಳ್ಪಟ್ವಿ. ಯಾಕೆ ಇಲ್ಲಿ ಅಧಿಕಾರಿಗಳ ಬೇಜವಾಬ್ದಾರಿತನ ಇಷ್ಟರ ಮಟ್ಟಿಗೆ ಅಂತ?
ಹೌದು ರಮಾಕಾಂತ್, ಅಂದ್ರೆ BR Patil ಅವರು ಆಳಂದದ ಶಾಸಕರು ಮತ್ತೆ ಸಿಎಂ ಸಲಹೆಗಾರರಾಗಿ ನೇಮಕ ಆದ ಬಳಿಕ ತಕ್ಷಣಕ್ಕೆ ಒಂದು ಕಾರ್ಯಪ್ರವೃತ್ತರಾಗಿರ್ತಕ್ಕಂಥದ್ದು, ಫುಲ್ ಆಕ್ಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಒಂದು ವಿಭಿನ್ನ ಶೈಲಿಯ ವರ್ಕ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಮೊದಲಿಗೆ ಒಂದು ಡಾಟಾವನ್ನ ಕಲೆ ಹಾಕೋದ್ರ ಮೂಲಕ ಅಧಿಕಾರಿಗಳಿಗೆ ಒಂದು ಟಾಸ್ಕ್ ಫೋರ್ಸ್ ಸಭೆಯನ್ನ ಕರೆದಿದ್ರು. ಸಭೆಯಲ್ಲಿ ರೈತ ಆತ್ಮಹತ್ಯೆ, ಕೃಷಿ ಹೊಂಡ ಮತ್ತೆ ರೈತರ ಸಾಲ ಮತ್ತು ವಿಮೆ ಬಗ್ಗೆ ಸುದೀರ್ಘವಾದಂತಹ ಒಂದು ಚರ್ಚೆಗಳನ್ನ ನಡೆಸಿದ್ರು. ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡು ಈ ಒಂದು ರೈತರ ವಿಚಾರವಾಗಿ ನಾನು ಸಹಿಸೋದಿಲ್ಲ ಅಂತಕ್ಕಂಥ ವಿಚಾರವನ್ನು ಕೂಡ ಅಲ್ಲಿ ಹೇಳಿದ್ರು. ಏನು 13 ಒಂದು ರೈತರ ಆತ್ಮಹತ್ಯೆಗಳಾಗಿದ್ರು, ಅದರಲ್ಲಿ 5 ಮಾತ್ರ ಇಲಾಖೆಯಲ್ಲಿ ದಾಖಲಾಗಿರ್ತಕ್ಕಂಥದ್ದು. ಆ ಅಂಶಗಳನ್ನ ಇವರೇ ಡಾಟಾ ಅಧಿಕಾರಿಗಳ ಮುಂದೆ ಇಟ್ಟು ಯಾಕೆ ಇವು ಪ್ರಕರಣಗಳು ದಾಖಲಾಗಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ, ರೈತರಿಗೆ ಮೋಸ ಆಗ್ತಿದೆ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ತರಾಟೆಗೆ ತೆಗೆದುಕೊಂಡ್ರು. ಕೃಷಿ ಅಧಿಕಾರಿಗಳಿಗೂ ಕೂಡ ಕೃಷಿ ಹೊಂಡದ ವಿಚಾರವಾಗಿ ಕೂಡ ರೈತರಿಗೆ ಸ್ಯಾಂಕ್ಷನ್ ಆದಂತವು ಪೂರ್ಣಗೊಂಡಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ವಿಚಾರಣೆ ನಡೆಸಿದ್ರು. ಎಲ್ಲವೂ ಕೂಡ ಸ್ವತಃ ಇವರು ಮೊದಲಿಗೆ ಡಾಟಾವನ್ನ ಕಲೆ ಹಾಕಿಕೊಂಡು ನಂತರ ಅಧಿಕಾರಿಗಳು ಕಳೆದು ಅಧಿಕಾರಿಗಳು ಮತ್ತು ಇವರಲ್ಲಿರ್ತಕ್ಕಂಥ ಡಾಟಾವನ್ನ ಮ್ಯಾಚ್ ಮಾಡೋದ್ರ ಮೂಲಕ ಅಧಿಕಾರಿಗಳಿಗೆ ಫುಲ್ ಗರಂ ಆಗಿ ಒಂದು ತರಾಟೆಗೆ ತೆಗೆದುಕೊಂಡ್ರು. ಮೂರು ನಿರ್ದೇಶನವನ್ನು ಕೂಡ ನೀಡಿದ್ರು, ಇನ್ನು ಮುಂದೆ ಈ ರೀತಿ ಆಗ್ಬಾರದು ಅನ್ನೋದಕ್ಕಂಥದ್ದು. ಹಿಂದೆ ಬೇಜವಾಬ್ದಾರಿ ಮೆರೆದಂತ ಅಧಿಕಾರಿಗಳೆಲ್ಲರಿಗೂ ಕೂಡ ಒಂದು ಚುರುಕನ್ನ BR Patil ಅವರು ಮುಟ್ಟಿಸಿರ್ತಕ್ಕಂಥದ್ದು. ಈ ಒಂದು ಸಭೆಯಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ವಿಚಾರಗಳನ್ನು ಕೂಡ ಮಂಡಿಸಿದ್ರು. ಆದ್ರೆ ಇದರಲ್ಲಿ ಪ್ರಮುಖವಾಗಿ ರೈತರ ವಿಚಾರವನ್ನ ಪ್ರಮುಖವಾಗಿ ಎತ್ಕೊಂಡು ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡು ಚುರುಕನ್ನ ಕೂಡ ಮುಟ್ಟಿಸಿದ್ರು.
Okay,
ಅಲ್ಲದೆ ಮುಂದೆ ಜವಾಬ್ದಾರಿಯನ್ನ ಸಹಿಸೋದಿಲ್ಲ ಅಂತಕ್ಕಂಥ ವಾರ್ನಿಂಗ್ ಅನ್ನು ಕೂಡ ಇಲ್ಲಿ ಮಾಡಿದ್ರು. ರಮಾಕಾಂತ್.
thank you Rajashekharaiah.
ರೈತ ಆತ್ಮಹತ್ಯೆ.